ಎಸ್, ಭೂಗತರಾಗಿದ್ದ 6 ಜನ ನಕ್ಸಲರು ಸರೆಂಡರ್ ಆಗಲು ತಯಾರಿ ನಡೀತಾ ಇದೆ ಅನ್ನುವಂಥ ಮಾಹಿತಿ ಲಭ್ಯವಾಗ್ತಾ ಇದೆ. ಲತಾ, ಸುಂದರಿ ಕುತ್ಲೂರು, ವನಜಾಕ್ಷಿ ಇವರೆಲ್ಲರೂ ಸೇರಿ ಈಗ ಸರೆಂಡರ್ ಆಗ್ತಾ ಇದ್ದಾರೆ ಅನ್ನುವಂಥ ಮಾಹಿತಿ ಇದೆ. ನಕ್ಸಲರಿಗೆ ವಿಶೇಷ ಪ್ಯಾಕೇಜನ್ನು ಸರ್ಕಾರ ನೀಡಲು ಮುಂದಾಗಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಸಮ್ಮುಖದಲ್ಲಿ 6 ಮಂದಿ ಶರಣಾಗಲಿದ್ದಾರೆ ಅನ್ನುವಂತಹ ಮಾಹಿತಿ ಲಭ್ಯವಾಗ್ತಾ ಇದೆ. ಭೂಗತರಾಗಿದ್ದ 6 ಜನ ನಕ್ಸಲರು ಇದೇ ಭಾಗದವರು. ಲತಾ ಅವರು, ಸುಂದರಿ ಕುತ್ಲೂರನ್ನವರು, ಈ ಬೆಳ್ತಂಗಡಿ ತಾಲೂಕಿನ ಕುತ್ಲೂರಿನವರು, ಅದರ ಜೊತೆಗೆ ಬೇರೆ ಬೇರೆ ಚಿಕ್ಕಮಗಳೂರಿನಾಗಿರ್ಬೋದು, ಬೇರೆ ಬೇರೆ ಕಡೆಯ ಈ ಭೂಗತರಾಗಿದ್ದ ನಕ್ಸಲರು ಈಗ ಶರಣಾಗಲಿಕ್ಕೆ ಮುಂದಾಗಿದ್ದಾರೆ ಅನ್ನುವಂಥ ಮಾಹಿತಿ ಲಭ್ಯವಾಗ್ತಾ ಇದೆ. ಸೊ ಇವರು ಮೋಸ್ಟ್ ವಾಂಟೆಡ್ ಲೀಸ್ಟ್ನಲ್ಲಿದ್ದಂತಹ ನಕ್ಸಲರು. ಇವರು naxal ನಾಯಕರಂದರೆ ಇವರೇ ಲತಾ, ಸುಂದರಿ ಕುತ್ಲೂರು, ಅದರ ಜೊತೆಗೆ ವಸಂತ್ ಕೆ, ವನಜಾಕ್ಷಿ, ಜಿಶಾ, ಜಯಣ್ಣ ಆರೋಲಿ ಇವರೆಲ್ಲರೂ ಕೂಡ ಕಾಡಿನಿಂದ ಹೊರಬಂದಿದ್ದಾರೆ. ಹೊರಬಂದು ಈಗ ನೋಡಿ ಈ ದೃಶ್ಯಗಳನ್ನು ಗಮನಿಸ್ತಾ ಇದ್ದೀರಾ. ಶರಣಾಗಿ ಕಾಡಿನಿಂದ ನಾಡಿಗೆ ಬರ್ತಾ ಇದ್ದಾರೆ ಇವರು. ನಕ್ಸಲರು ಕಾಡು ಬಿಟ್ಟು ನಾಡಿಗೆ ಬರ್ತಾ ಇದ್ದಾರೆ. naxal ನಾಯಕರು ಇವರು, ನಾಯಕ ನಾಯಕಿಯರು. ನೀವೇನು ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಾ, ಹಲವಾರು ವರ್ಷಗಳಿಂದ ಕಾಡಿನಲ್ಲಿ ಕೂತು ಹೋರಾಟವನ್ನು ಮಾಡ್ತಾ ಇದ್ದವರು. ಕಾಡಿನಲ್ಲಿ ಕೂತು ಅಸ್ತ್ರಗಳನ್ನು ಹಿಡಿದುಕೊಂಡು ಹೋರಾಟವನ್ನು ಮಾಡ್ತಾ ಇದ್ದವರು, ಅನ್ಯಾಯದ ವಿರುದ್ಧ ಹೋರಾಟ ಮಾಡ್ತಾ ಇದ್ದವರು ಇವರು, ನ್ಯಾಯಕ್ಕಾಗಿ ಹೋರಾಟ ಮಾಡ್ತಾ ಇದ್ದವರು ಅನ್ನೋ ಅವರ ನಂಬಿಕೆ ಇದು, ನಕ್ಸಲರ ನಂಬಿಕೆ. ನಾವು ಅನ್ಯಾಯದ ವಿರುದ್ಧವಾಗಿ ಹೋರಾಟ ಮಾಡ್ತಾ ಇದ್ದೀವಿ, ನಮಗೆ ನ್ಯಾಯಕ್ಕೋಸ್ಕರ ಹೋರಾಟ ಮಾಡ್ತಾ ಇದ್ದೀವಿ ಅನ್ನೋಂಥ ಅವರ ನಂಬಿಕೆ ಆಗಿದೆ. ಸದ್ಯ ಇವರು ರಾಜ್ಯ ಸರ್ಕಾರದ ವಿಶೇಷ ಪ್ಯಾಕೇಜ್ ಮೂಲಕ ಈಗ ಶರಣಾಗಿದ್ದಾರೆ. ಕೆಲವೇ ಕ್ಷಣದಲ್ಲಿ ಇವರು, ಕೆಲವೇ ಗಂಟೆಗಳಲ್ಲಿ ಇವರು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮುಂದೆ ಹಾಜರಾಗಲಿಕ್ಕಿದ್ದಾರೆ. ಚಿಕ್ಕಮಗಳೂರು ಜಿಲ್ಲೆಯ ಪಶ್ಚಿಮ ಘಟ್ಟದ ಕಾಡಿನಲ್ಲಿ ಇವರು ವಾಸವಾಗಿದ್ದರು, ಕಾಡಿನಲ್ಲಿ ಬೇರು ಬಿಟ್ಟಿದ್ರು. ಅಲ್ಲಿಂದ ಬೆಳಗ್ಗೆ ತಿಂಡಿಯನ್ನು ಸೇವಿಸಿ ತದನಂತರ ಈ ಒಂದು ಇವರನ್ನು ಶರಣಾಗತಿಯಾಗುವಂತಹ ಒಂದು ಸಮಿತಿ ಏನಿದೆ ಆ ಸಮಿತಿಯವರು ಇವರನ್ನು ಕರೆದುಕೊಂಡು ಬಂದಿದ್ದಾರೆ. ಒಟ್ಟು 6 ಜನ: ಮುಂಡಗಾರು ಲತಾ, ಸುಂದರಿ, ವನಜಾಕ್ಷಿ, ಜಿಶಾ, ಜಯಣ್ಣ ಅರೋಲಿ, ವಸಂತ್ ಕೆ ಇವರೆಲ್ಲರೂ ಕೂಡ ಕಾಡಿನಿಂದ ಹೊರಬಂದಿದ್ದಾರೆ. ಹೊರಬಂದಂಥ ಸಂದರ್ಭದಲ್ಲಿ ಚಿಕ್ಕಮಗಳೂರು ಜಿಲ್ಲಾ SP Vikram Amte ಏನಿದ್ದಾರೆ ಹಾಗೂ ಆಂತರಿಕ ಭದ್ರತಾ ಇಲಾಖೆಯ SP ಏನಿದ್ದಾರೆ ಹರಿರಾಮ್ ಶಂಕರ್ ಅವರ ನೇತೃತ್ವದ ಪೊಲೀಸರ ತಂಡ ಈ 6 ಜನರನ್ನು ಪರಿಶೀಲನೆ ಮಾಡಿ ತದ ಬಳಿಕ ಕಾರ್ನಲ್ಲಿ ಹತ್ತಿಸಿದ್ದಾರೆ. ಆ ಸಂದರ್ಭದಲ್ಲಿ ಯಾರಲ್ಲೂ ಕೂಡ ಯಾವುದೇ ಅಸ್ತ್ರಗಳಿರಲಿಲ್ಲ, ಬಂದೂಕುಗಳಿರಲಿಲ್ಲ ಎನ್ನುವಂತಹ ಮಾಹಿತಿ ಸಿಗ್ತಾ ಇದೆ. ಮುಖ್ಯ ವಾಹಿನಿಗೆ ಬರುವಂಥ ಸಂದರ್ಭದಲ್ಲಿ ಆಯುಧ, ಬಂದೂಕು ಒಟ್ಟಿಗೆ ಸೇರಿ ಎಲ್ಲವನ್ನ ಹಸ್ತಾಂತರ ಮಾಡಿ ಶರಣಾಗತಿ ಆಗಬೇಕು. ಇವರು ಶರಣಾಗತಿ ಆಗಿದ್ದಾರೆ ಎನ್ನುವಂಥ ಮಾಹಿತಿ ಇದೆ. 6 ಜನ ನಕ್ಸಲರು ಇಷ್ಟು ದಿನ ಹೋರಾಟ ಮಾಡ್ತಾಯಿದ್ರು ಅನ್ನುವಂಥ ಪ್ರಶ್ನೆ ಕೂಡ ಇದೆ. ಖಂಡಿತವಾಗ್ಲೂ ಅವರೆಲ್ಲಾದರೂ ಅಲ್ಲಿ ಬಿಟ್ಟಿರ್ಬೋದು ಅಥವಾ ಅದೊಂದು ದೊಡ್ಡ ಪ್ರಶ್ನೆ, ಈಗ ದೊಡ್ಡ ಪ್ರಶ್ನೆ ಕಾಡ್ತಾ ಇದೆ. ಇವರ ಹತ್ರ ಇದ್ದಂಥ ಬಂದೂಕುಗಳೆಲ್ಲಿದೆ, ಬೇರೆ ಬೇರೆ ಹಸ್ತಗಳೆಲ್ಲಿದೆ ಅನ್ನುವಂಥ ಪ್ರಶ್ನೆ ಕಾಡ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ, ವಿಕ್ರಮ್ ಗೌಡ ಇತ್ತೀಚೆಗೆ naxal ನಾಯಕನಾಗಿದ್ದಂತಹ ವಿಕ್ರಮ್ ಗೌಡ ಮೇಲೆ ದಾಳಿ ನಡೆಸಿದ್ರು ಪೊಲೀಸರು. ಆ ಸಂದರ್ಭದಲ್ಲಿ ಪೊಲೀಸರ ಮೇಲೆ ನಕ್ಸಲರು ಪ್ರತಿ ದಾಳಿಯನ್ನು ನಡೆಸಿದ್ರು. ಪ್ರತಿ ದಾಳಿ ನಡೆಸಿದಂತಹ ಸಂದರ್ಭದಲ್ಲಿ ಇವರ ಕೈಯಲ್ಲೆಲ್ಲ ಬಂದೂಕು ಇತ್ತು ಅನ್ನುವಂಥ ಮಾಹಿತಿ ಕೂಡ ಇದೆ. ಸೊ ಹಾಗಾಗಿ ಈಗ ಆ ಪ್ರಶ್ನೆ ಕೂಡ ಕಾಡ್ತಾ ಇದೆ, ಯಾವ ರೀತಿಯಲ್ಲಿ ಅವರಿಗೆ ಇವರಿಗೆ ಶರಣಾಗತಿ ಆದ ನಂತರ ಅಥವಾ ಈ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಮುಂದೆ ಇವರನ್ನು ಹಾಜರುಪಡಿಸಿದ ನಂತರ ಯಾವ ರೀತಿಯ ವಿಚಾರಗಳೆಲ್ಲ ಏನಿದೆ ಅದು ಬರಬೇಕಷ್ಟೇ. ಇವೆಲ್ಲ ಬಂದ ನಂತರ ಅದಕ್ಕೆ ಸರಿಯಾಗಿ ಮಾಹಿತಿಗಳು ಸಿಗಲಿಕ್ಕಿದೆ. ಈಗ ಇನ್ನೊಂದು ವಿಚಾರ ಭಾರಿ ಚರ್ಚೆಯಾಗ್ತಾ ಇದೆ. ಅದು ಏನು ಅಂತ ಹೇಳಿದ್ರೆ, ಈ ನಕ್ಸಲರಿಗೆ ವಿಶೇಷ ಪ್ಯಾಕೇಜನ್ನು ಸರ್ಕಾರ ಘೋಷಣೆ ಮಾಡ್ತಾ ಇದೆ. ಅದರ ಬಗ್ಗೆ ಭಾರಿ ಚರ್ಚೆಗಳಾಗ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ, ಸಾಮಾನ್ಯವಾಗಿ ಇವರ ಪ್ಯಾಕೇಜ್ಗಳೇನಿದೆ ಅಥವಾ ಸರ್ಕಾರ ಏನು ಕೊಡ್ತಾ ಇದೆ ಅನ್ನುವಂಥದ್ದನ್ನು ನಾವು ನೋಡೋದಾದರೆ, ಸೊ ಈ ಕಾಫಿನಾಡು ಚಿಕ್ಕಮಗಳೂರಿನಲ್ಲಿ ನಡೆದಿರುವಂತಹ ನಕ್ಸಲರ ಯುಗಾಂತ್ಯದ ಸಂಬಂಧಪಟ್ಟಂತೆ ಮಾಹಿತಿಯನ್ನು ನೀಡ್ತಾ ಇದ್ದೀವಿ. ಇವರು 10 ಬೇಡಿಕೆಗಳನ್ನು ಕೆಂಪು ಉಗ್ರರು ಇಟ್ಟಿದ್ದಾರೆ ಅನ್ನುವಂಥ ಮಾಹಿತಿ ಕೂಡ ಇದೆ. ಇವರ ಶರಣಾಗತಿಯ ಹಿಂದೆ ಬೇರೆ ಏನಾದರೂ ಇದೆಯಾ? ಯಾಕೆಂತ ಹೇಳಿದ್ರೆ, ವಿಕ್ರಮ್ ಗೌಡನ ಎನ್ಕೌಂಟರ್ ಬಳಿಕ ಶರಣಾಗತಿಗೆ ಮುಂದಾದ್ರ ಅಂದರೆ ಭಯಪಟ್ಟಿದ್ರ ಅನ್ನುವಂಥ ಮಾಹಿತಿ ಕೂಡ ಇದೆ. ಯಾಕೆಂತ ಹೇಳಿದ್ರೆ, ವಿಕ್ರಮ್ ಗೌಡನ ಎನ್ಕೌಂಟರ್ ಯಾವಾಗಾಯಿತು, ಅದಾದ ನಂತರ ಅನೇಕ ಬದಲಾವಣೆಗಳಾಯಿತು. ಸಮಿತಿಗಳನ್ನು ಅವರೇ ಸಂಪರ್ಕ ಮಾಡಿದ್ರ ಅಥವಾ ಸಮಿತಿಗಳು ಸಂಪರ್ಕ ಮಾಡ್ತಾ ಅನ್ನುವಂಥದ್ದನ್ನು ಕೂಡ ಇದೆ. ಕೊನೆಗೂ 6 ನಕ್ಸಲರು ಶರಣಾಗತಿಯಾಗಿದ್ದಾರೆ. ಬೆಂಗಳೂರಿನಲ್ಲೇ ಶರಣಾಗಲಿಕ್ಕೆ ಮುಂದಾಗಿದ್ದಾರೆ ಅನ್ನುವಂಥ ಮಾಹಿತಿ ಇದೆ. ಅಂದರೆ ಚಿಕ್ಕಮಗಳೂರಿನಿಂದ ಅವರು ಪೊಲೀಸರು ಮತ್ತು ಆಂತರಿಕ ವಿಭಾಗದ ಮುಖ್ಯಸ್ಥರೆಲ್ಲ ಕೂಡ ಅವರನ್ನು ಕರೆದುಕೊಂಡು ಬೆಂಗಳೂರಿಗೆ ಹೋಗ್ತಾರೆ. ಬೆಂಗಳೂರಿನಲ್ಲಿ ಅವರನ್ನು CM Siddaramaiah ಮುಂದೆ ಅವರು ಶರಣಾಗ್ತಾರೆ ಅನ್ನುವಂಥ ಮಾಹಿತಿ ಇದೆ. ಸದಾ ಅಡವಿಯಲ್ಲಿ ಕುಳಿತು ಸದಾ ಸಂಘರ್ಷ, ರಕ್ತ ಚರಿತ್ರೆಯನ್ನು ಬರಿತಾ ಇದ್ದಂಥ ನಕ್ಸಲರು ಈಗ ಶಾಂತಿ ಮಂತ್ರವನ್ನು ಪಠಿಸಿದ್ದಾರೆ. ಶೃಂಗೇರಿ ತಾಲೂಕಿನ ಮುಂಡಾರು ಗ್ರಾಮದ ಲತಾ, ಕಳಸಾ ತಾಲೂಕಿನ ಬಾಳೆಹೊಳೆ ಗ್ರಾಮದ ವನಜಾಕ್ಷಿ, ದಕ್ಷಿಣ ಕನ್ನಡ ಜಿಲ್ಲೆ ಕಾಂತಲೂರು ಮೂಲದ ಸುಂದರಿ, ಅಂದರೆ ಕುತ್ಲೂರು ದಕ್ಷಿಣ ಕನ್ನಡ ಜಿಲ್ಲೆಯ ಕುತ್ಲೂರಿನ ಸುಂದರಿ, ರಾಯಚೂರು ಮೂಲದ ಅಂದರೆ ಬೆಳ್ತಂಗಡಿ ತಾಲೂಕದು, ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ತಾಲೂಕಿನ ಕುತ್ಲೂರಿನ ಸುಂದರಿಯವರು ಕೂಡ ಇದರಲ್ಲಿದ್ದಾರೆ. ರಾಯಚೂರು ಮೂಲದ ಮಾರಪ್ಪ ಆರೋಳಿ, ವಸಂತ, ಎನ್ ಜಿಶಾ ಶರಣಾಗತಿಯಾದವರು ಇವರು. ಸೊ ಈಗಾಗಲೇ ನಾವು ಒಂದು ವಿಚಾರವನ್ನು ನಿಮ್ಮ ಮುಂದೆ ಪ್ರಸ್ತಾಪಿಸಿದ್ವಿ. ಈ ಕಾಡಿನಿಂದ ಹೊರಬಂದ ನಕ್ಸಲರಿಗೆ ಏನೆಲ್ಲ ಸಿಗುತ್ತೆ, ಏನೆಲ್ಲ ಸವಲತ್ತುಗಳು ಸರ್ಕಾರದಿಂದ ಸಿಗುತ್ತೆ ಅಂತ. ಅದನ್ನು ನೋಡೋದಾದರೆ ಇದಕ್ಕೆ ಸಂಬಂಧಪಟ್ಟಂತೆ ಈ ನಕ್ಸಲರಿಗೆ ಪ್ಯಾಕೇಜ್ ಘೋಷಣೆ ಮಾಡುವಂಥ ಸಂಬಂಧಪಟ್ಟಂತೆ A, B, C ಅನ್ನುವಂಥ ಮೂರು ಕೆಟಗರಿಯನ್ನು ಮಾಡಲಾಗುತ್ತೆ. ಈ ಮೂರು ಕೆಟಗರಿಯಲ್ಲಿ ಬೇರೆ ಬೇರೆ ಮೂರು ಕೆಟಗರಿಯನ್ನು ಅಂದರೆ ನಕ್ಸಲರನ್ನು ವಿಭಾಜಿಸಿ ಈ ರೀತಿಯ ಕೆಟಗರಿಯನ್ನು ಮಾಡಲಾಗುತ್ತೆ. ಈ ಎ ಕೆಟಗರಿಯಲ್ಲಿ, ಕೆಟಗರಿ ಎಯಲ್ಲಿ ರಾಜ್ಯದ ನಕ್ಸಲರಾಗಿ ಅವರು ಆ್ಯಕ್ಟಿವ್ ಆಗಿರಬೇಕು. ಈಗ ಲತಾ ಆಗಿರ್ಬೋದು, ಸುಂದರಿ ಆಗಿರ್ಬೋದು, ಅವರೆಲ್ಲರೂ ಕೂಡ ರಾಜ್ಯದ ನಕ್ಸಲರಾಗಿದ್ದಾರೆ. ಇದರಲ್ಲಿ ಇಬ್ಬರು ಮಾತ್ರ ಬೇರೆಯವರು ಅಂತ ಅನ್ನಿಸ್ತಾ ಇದೆ, ಮತ್ತು ಬೇರೆಯವರು, ಅದರ ಜೊತೆಗೆ ಬೇರೆ ಉಳಿದವರೆಲ್ಲ ನಮ್ಮ ಕರ್ನಾಟಕದವರಾಗಿದ್ದಾರೆ. ಹಾಗಾಗಿ ರಾಜ್ಯದ ನಕ್ಸಲರಾಗಿ ಆ್ಯಕ್ಟಿವ್ ಆಗಿರಬೇಕು. ಇವರೆಲ್ಲ ಆ್ಯಕ್ಟಿವ್ ಆಗಿದ್ದಾರೆ. ಇವರು ಇದರಿಂದ ಬೇರೆ ಬೇರೆ ಪ್ರಕರಣಗಳಿದ್ದರೆ 7,50,000 ರೂಪಾಯಿ ಇವರಿಗೆ ಸಿಗುತ್ತೆ. ಶರಣಾಗತಿ ಆದ ನಂತರ ಅದು ಆ ಹಣವನ್ನು ಸರ್ಕಾರ ಇವರಿಗೆ ಕೊಡುತ್ತೆ. ಆಯುಧಗಳನ್ನು ಹಾಜರುಪಡಿಸಿದ್ರೆ ಕೂಡ ಹಣ ಸಿಗುತ್ತೆ. ಆಯುಧಗಳನ್ನು ಹಾಜರುಪಡಿಸಿದ್ರೆ ಕೂಡ ಇವರಿಗೆ ಹಣ ಸಿಗುತ್ತೆ. ಅದರ ಜೊತೆಗೆ ವ್ಯಾಪಾರಕ್ಕಾಗಿ ತರಬೇತಿಗೆ ಸೇರಿದರೆ, ಏನಾದರೂ ಉದ್ಯಮವನ್ನು ಆರಂಭ ಮಾಡ್ತೀವಿ ಅನ್ನುವಂಥದ್ದಿದ್ದರೆ, ಬೇರೆ ತರಬೇತಿಗೆ ಸೇರ್ತೀವಿ ಅಂತ ಇದ್ದರೆ ಇವರಿಗೆ 5,000 ರೂಪಾಯಿ ಹಣವನ್ನು ತಿಂಗಳಿಗೆ ತಿಂಗಳಿಗೆ ಇವ್ರಿಗೆ ಕೊಡಲಿಕ್ಕಾಗುತ್ತೆ. ಸರ್ಕಾರ ಕೊಡುತ್ತೆ ಇವರಿಗೆ. ಒಂದು ರೀತಿಯ ನಾವು PhD ಮಾಡೋದಾದರೆ PhDಗೆಲ್ಲ ಕೊಡ್ತಾರಲ್ಲ, ಆ ರೀತಿಯ ಹಣವನ್ನು ಇವರಿಗೂ ಕೂಡ ಕೊಡ್ತಾರೆ ಅನ್ನುವಂಥದ್ದು ಈಗ ಈ ಏನು ಪ್ಯಾಕೇಜ್ ಏನಿದೆ ಅದರ ಬಗ್ಗೆ ಕೊಡ್ತಾ ಇರುವಂಥ ಮಾಹಿತಿ ಇದು. ಬಿ ಕೆಟಗರಿ ಆದರೆ, ಈ ಬಿ ಕೆಟಗರಿ ಯಾರಿಗೆ ಅಂತ ಹೇಳಿದ್ರೆ ರಾಜ್ಯದ ಹೊರಗಿನವರಿಗೆ, ಹೊರ ರಾಜ್ಯದವರಲ್ಲಿ ಯಾರಾದರೂ ಆ್ಯಕ್ಟಿವ್ ಆಗಿರಬೇಕು, ಅವರು ನಕ್ಸಲರು ಆ್ಯಕ್ಟಿವ್ ಆಗಿರಬೇಕು. ಒಂದಕ್ಕಿಂತ ಹೆಚ್ಚು ಪ್ರಕರಣ ಇದ್ದರೆ 4 ಲಕ್ಷ ಹಣ ಇವರಿಗೆ ಸಿಗುತ್ತೆ. ಅದರ ಜೊತೆಗೆ ಆಯುಧವನ್ನು ಹಾಜರುಪಡಿಸಿದ್ರೆ ಹಣ ಸಿಗುತ್ತೆ. ಮತ್ತು ಸೇಮ್ ಅದು ವ್ಯಾಪಾರಕ್ಕಾಗಿ ತರಬೇತಿಗೆ ಸೇರಿದರೆ ತಿಂಗಳಿಗೆ 5,000 ರೂಪಾಯಿ ಹಣ ಇವರಿಗೂ ಸಿಗುತ್ತೆ. ಸೊ ಸಿ ಕೆಟಗರಿ ಎಡಪಂಥೀಯ ಭಯೋತ್ಪಾದನಾ ಚಟುವಟಿಕೆಗೆ ಬೆಂಬಲಿಸುವವರು, ಸಿ ಕೆಟಗರಿಯಲ್ಲಿ ಬರೋರು, ನಕ್ಸಲರ ಸಂಪರ್ಕ ಹೊಂದಿ ಪ್ರಕರಣಗಳು ಇದ್ದರೆ 2 ಲಕ್ಷ ಹಣ ಇವರಿಗೂ ಕೂಡ ಸಿಗುತ್ತೆ. ಆಯುಧಗಳನ್ನು ಹಾಜರುಪಡಿಸಿದ್ರೆ ಸರ್ಕಾರದಿಂದ ಹಣ, ವ್ಯಾಪಾರಕ್ಕಾಗಿ ತರಬೇತಿಗೆ ಸೇರಿದರೆ ತಿಂಗಳಿಗೆ 5,000 ಹಣ.
ಏ ನಿಧಾನ ಹೋಗ್ರಿ, ನಿಧಾನ ಹೋಗ್ರಿ ಪುಣೆ. ಏ ಬೈಕ್ ನಿಧಾನ ಹೋಗ್ರಿ.
ಇದು ಯಾವ ರೀತಿಯ ಪ್ಯಾಕೇಜ್ ಅಂತ ಹೇಳಿದ್ರೆ, ಸರ್ಕಾರದವರು ದುಡ್ದವರಿಗೆ ಕೊಡಲ್ಲ, ವಿದ್ಯಾರ್ಥಿಗಳು ಕೆಲಸ ಮಾಡ್ಕೊಂಡು ಹೋದರೆ ಅವ್ರಿಗೆ ಸಿಗಲ್ಲ. ಆದರೆ ಭಯೋತ್ಪಾದಕರಾದರೆ ಅಥವಾ ಈ ರೀತಿಯ ಉಗ್ರ ಚಟುವಟಿಕೆ ಮಾಡ್ತಾಯಿದ್ರೆ ಅಥವಾ ಕೆಂಪು ಉಗ್ರರಾದರೆ, ನಕ್ಸಲರಾದರೆ ಅಂಥವ್ರಿಗೆ ಒಳ್ಳೆ ಪ್ಯಾಕೇಜನ್ನು ಸರ್ಕಾರ ಕೊಡ್ತಾ ಇದೆ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಸರ್ಕಾರಗಳು ಯೋಚನೆ ಮಾಡಬೇಕಾದಂಥ ಪರಿಸ್ಥಿತಿ ಇದೆ ಇವತ್ತು. ಸರಿಯಾ ಅನ್ನುವಂಥದ್ದು ಸಾಮಾಜಿಕ ಜಾಲತಾಣದಲ್ಲಿ ಭಾರಿ ಚರ್ಚೆ ಆಗ್ತಾ ಇದೆ. ಇಂಥವರು ಎಲ್ಲಾದರೂ ಶರಣಾಗತಿ ಆಗ್ತಾ ಇದ್ದಾರೆ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಶರಣಾಗತಿ ಆಗಲಿ. ಇಷ್ಟು ವರ್ಷ ಯಾರೂ ಕೂಡ ಅವರನ್ನು ಹೋಗಿ ಅಲ್ಲಿ ಹೋರಾಟ ಮಾಡಿ ಕಾಡಲ್ಲಿ ಅನ್ನುವಂಥದ್ದನ್ನು ಯಾರೂ ಹೇಳಿಲ್ಲ. ಹಾಗಾಗಿ ಹೋರಾಟ ಮಾಡಿ ಬಂದವರಿಗೆ ಅಥವಾ ಏನಾದರೂ ಮಾಡಿಕೊಂಡು ನಕ್ಸಲರಾಗಿ ಬಂದವರಿಗೆ ಈ ರೀತಿಯ ಪ್ಯಾಕೇಜ್ ಘೋಷಿಸೋದು ಸರಿಯಾ ಅನ್ನುವಂಥ ಪ್ರಶ್ನೆ ಸರ್ಕಾರವೇ ಅವರವರಿಗೆ ಕೇಳಬೇಕು. ಜನರು ಇದರ ಬಗ್ಗೆ ಭಾಳ ಕೂಡ ಚರ್ಚೆ ಮಾಡ್ತಾ ಇದ್ದಾರೆ. ಯಾಕೆಂತ ಹೇಳಿದ್ರೆ ಇಷ್ಟು ವರ್ಷ ದುಡಿದ್ರೂ ಕೂಡ ಇಷ್ಟು ಹಣವನ್ನು ಖಂಡಿತವಾಗ್ಲೂ ಯಾವುದೇ ಒಬ್ಬ ವ್ಯಕ್ತಿ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಸಾಮಾನ್ಯವಾಗಿ ಸಂಬಳ ಸಿಕ್ಕರೂ ಕೂಡ ಖಂಡಿತವಾಗ್ಲೂ ಆತ ಇಷ್ಟು ವರ್ಷಕ್ಕೆ, ಅಲ್ಲ ಒಂದು 5 ವರ್ಷ 10 ವರ್ಷ ಕಾಡಲ್ಲಿರ್ಬೋದು, 10 ವರ್ಷ ದುಡಿದ್ರೂ ಕೂಡ ಈ 7.5 ಲಕ್ಷ, 7,50,000 ರೂಪಾಯಿ ಯಾರೂ ಕೂಡ ಉಳಿಕೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅದರ ಒಳ್ಳೆ ಬಂಪರ್ ಬಹುಮಾನವನ್ನೇ ಇವ್ರಿಗೆ ಕೊಟ್ಟಿದ್ದಾರೆ ಸರ್ಕಾರ. ಅದರ ಜೊತೆಗೆ ಆಯುಧಗಳನ್ನು ಇಟ್ಟರೂ ಕೂಡ ಹಣ ಕೊಡ್ತಾರೆ. ಈ ಒಂದು ರೀತಿಯಲ್ಲಿ ಜನರನ್ನು ಪ್ರೇರೇಪಿಸೋದು ರೀತಿಯಲ್ಲಿ ಅನಿಸ್ತಾ ಇದೆ. ಯಾಕೆಂತ ಹೇಳಿದ್ರೆ ನಕ್ಸಲರಾದರೆ ದುಡ್ಡು ಸಿಗುತ್ತೆ ಅಥವಾ ಪ್ಯಾಕೇಜ್ ಸಿಗುತ್ತೆ ಅನ್ನೋಂಥದ್ದಿದ್ದರೆ ಖಂಡಿತವಾಗ್ಲೂ ಎಲ್ಲರೂ ಕೂಡ ಇಂತಹ ಚಟುವಟಿಕೆಗಳಿಗೆ ಹೋಗ್ಬೋದೇನೋ ಮುಂದಿನ ದಿನಗಳಲ್ಲಿ. ಯಾಕೆಂತ ಹೇಳಿದ್ರೆ ಒಬ್ಬ ವಿದ್ಯಾರ್ಥಿ ಕಲಿತು ಆತ ದುಡ್ಡು ಸುರಿಸಿ ಕಲ್ತ್ಕೊಂಡಾದ್ಮೇಲೆ ಮೇಲೆ ಕೆಲಸಕ್ಕೆ ಸೇರಿಕೊಂಡು ಕೆಲಸದಲ್ಲಿ ದುಡ್ದಂಥ ಸಂಬಳದಿಂದ ಖಂಡಿತವಾಗ್ಲೂ ಅವನಿಗೆ ಉಳಿಕೆ ಮಾಡೋಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಅಂತಹ ಪರಿಸ್ಥಿತಿಯಲ್ಲಿ ಸರ್ಕಾರ ಇವರಿಗೆ 7,50,000 ರೂಪಾಯಿಯಷ್ಟು ಹಣವನ್ನು ಕೊಡ್ತಾ ಇದೆ, ಪ್ಯಾಕೇಜನ್ನು ಕೊಡ್ತಾ ಇದೆ. ಸೊ ಇದು ಸಾಮಾಜಿಕ ಜಾಲತಾಣದಲ್ಲೂ ಚರ್ಚೆ ಆಗ್ತಾ ಇದೆ. ಯಾಕೆಂತ ಹೇಳಿದ್ರೆ ಇದು ಸರಿಯಾ ಅನ್ನುವಂಥ ಪ್ರಶ್ನೆ ಕೂಡ ಜನರು ಕೇಳ್ತಾ ಇದ್ದಾರೆ. ಸೊ ಅವರು ಎಲ್ಲಾದರೂ ಈ ಥರ ಶರಣಾಗತಿ ಆದರೆ ಅವ್ರಿಗೆ ಕೆಲಸ ಕೊಡಿ, ಒಳ್ಳೆ ಕೆಲಸ ಕೊಟ್ಟು ಅವರು ಕೆಲಸ ಮಾಡಿಕೊಳ್ಳಿ, ಬೇರೆ ಬೇರೆ ವಿಭಾಗದಲ್ಲಿ ಅವರನ್ನು ಕೆಲಸಕ್ಕೆ ಸೇರಿಸ್ಕೊಳ್ಳಿ, ಬೇರೆ ಬೇರೆ ಅಲ್ಲಿ ಕೆಲಸ ಕೊಡಿ ಅಂತ ಅವರನ್ನು ಪ್ರಮೋಟ್ ಮಾಡಿ. ಅದು ಬಿಟ್ಟರೆ ಈ ರೀತಿ ಪ್ಯಾಕೇಜ್ಗಳನ್ನು ಘೋಷಣೆ ಮಾಡಿ ಅವರು ಆರಾಮವಾಗಿರಲಿ, ಎಲ್ಲಾದರೂ ತರಬೇತಿ ಪಡೆಯೋದ್ರೆ ಅದಕ್ಕೂ ಸಂಬಳ ಕೊಡೋದು ಅಂತ ಹೇಳಿದ್ರೆ ಅಥವಾ ದುಡ್ಡು ಕೊಡೋದು ಅಂತ ಹೇಳಿದ್ರೆ, ಒಂದು ರೀತಿಯ ರೆಮ್ಯುನರೇಷನ್ ಕೊಡೋದು ಅಂತ ಹೇಳಿದ್ರೆ ಸರಿಯಾ ಅನ್ನುವಂಥ ಪ್ರಶ್ನೆ ಜನರು ಯೋಚನೆ ಮಾಡಬೇಕು, ಸರ್ಕಾರ ಯೋಚನೆ ಮಾಡಬೇಕಾಗಿದೆ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U+ TV. ಇದು ಹೊಸತನದ ಸಂಕಲನ.
Benaka hospital ಕಳೆದ 18 ವರ್ಷಗಳಿಂದ ಬೆಳ್ತಂಗಡಿ ತಾಲೂಕಿನಲ್ಲಿ ಉತ್ಕೃಷ್ಟ ಸೇವೆ ಸಲ್ಲಿಸುತ್ತಿರುವ ಉಜಿರೆಯ ಬೆನಕ ಹೆಲ್ತ್ ಸೆಂಟರ್ ನುರಿತ ತಜ್ಞರು ಹಾಗೂ ಅತ್ಯಾಧುನಿಕ ಸವಲತ್ತುಗಳೊಂದಿಗೆ multi speciality hospital. Benaka Health Centre, main road, Ujire. ಸಂಪರ್ಕಿಸಿ 08256236742.